ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ Sanchari Manju vlogs YouTube channel. ಇವತ್ತು ನಮ್ಮ ಕಡೆಗೆ ಮಳೆ ಬಂದೈತಿ. ಇದು ಯಾವ ಮಳಿಪ್ಪ ಅಂದ್ರೆ ಆದ್ರಿ ಮಳೆ ಅಂತ ಹೇಳ್ತಾರೆ ಎಲ್ಲರೂ. ಮತ್ತು ಇದಕ್ಕೆ ನಮ್ಮ ಕಡೆ ಯಾವ ಮಳೆ ಅಂತಾರೆ ಗೊತ್ತಿಲ್ಲ. ಒಟ್ಟು ಕ್ಯಾಲೆಂಡ್ರ ಪಾಲೆಂಡ್ರಾಗ ಇದಕ್ಕೆ ಆದ್ರಿ ಮಳೆ ಅಂತಾರೆ. ನಿಮ್ಮ ಕಡೆ ಯಾವ ಮಳೆ ಅಂತಾರೆ ಅನ್ನೋದು ಗೊತ್ತಿದ್ರೆ ಕಾಮೆಂಟ್ ಮಾಡಿರಿ. ಈ ಮಳೆಗೆ, ಈ ಮಳೆ ಮುಂದಿನ ತಿಂಗಳ 5ನೇ ತಾರೀಕು ಮಟ್ಟನೋ ಏನೋ ಇರ್ಬೋದು ಇದು. ಬಟ್ ನನಗೆ ಪಕ್ಕ ಗೊತ್ತಿಲ್ಲ. ನಿನ್ನೆ 21ನೇ ತಾರೀಕು ಮಳೆ ಬಂದೈತಿ ಅಂತ ಹೇಳ್ತಾರೆ. ಮುಂದಿನ ತಿಂಗಳ 5ನೇ ತಾರೀಕು ಮಟ್ಟ ಐತಿ ಅಂತ ಹೇಳ್ಯಾರು. 7ನೇ ತಿಂಗಳ 5ನೇ ತಾರೀಕು ಮಟ್ಟ. ಮೊನ್ನೆದು ಮಿರ್ಗಾ ಮಳೆ ಹೋತು, ಆದ್ರಿ ಮಳೆ ಬಂದೈತಿ ಅಂತ ಹೇಳ್ಯಾರು. ಆದ್ರಿ ಮಳೆ ಬಂದು ನಮ್ಮ ಕಡೆಗೆ ಅವತಾರ ಮಾಡಾಕತ್ತೈತಿ ಇವತ್ತು. ಬಂದು 3-4 ದಿನ ಆದರೂ ಏನು ಇದ್ದಿದ್ದಿಲ್ಲ. ಇವತ್ತೊಂದು ಸ್ವಲ್ಪ ಬಂದು ಸೌಂಡ್ ಮಾಡೈತಿ. ನಿಮ್ಮ ಕಡೆಗೆ ಈ ಮಳೆ ಹೆಂಗೈತಿ ಅನ್ನುವಂಥದ್ದು ಕಾಮೆಂಟ್ ಮಾಡಿರಿ. ಈಗ ಒಂದು ಸರು ಹೊಡೆದು ಹೋಗೈತಿ. ನಮ್ಮ ಕುರುಗಳು ಒಂದು ಅಲ್ಲಿ ಗದ್ದೆ ಮೇಯ್ಕೋತ ಹೋಗ್ಯಾವು. ನೋಡ್ಬೋದು. ಜೂಮ್ ಅಷ್ಟು ಕ್ಲಾರಿಟಿ ಇಲ್ಲ ನನ್ನ ಕ್ಯಾಮ್ರಾ. ಎಲ್ಲ ಗದ್ದೆ ಪದ್ದೆ ಹೊಡೆದಾರ ನಮ್ಮ ಕಡೆ. ನಿಮ್ಮ ಕಡೆ ಹೆಂಗೆ ಹೆಂಗೈತಿ ಮೇವ ನಡಿ ಕಾಮೆಂಟ್ ಮಾಡಿರಿ. ಮೇವಂತೂ ಎಲ್ಲ ಕಡೆ ಒಟ್ಟು ಸ್ವಲ್ಪ ಐತಿ. ಗದ್ದೆನೂ ಹೊಡಿಯಾಕತ್ಯಾರು. ಆದ್ರಿ ಮಳೆ ಒಂದು ದಿವಸ ಗುಂಡ್ಯಾಗ ನೀರು ನಿಂತಾವ ಇಲ್ಲಿ. ಬಿಟ್ರೆ ಮೊನ್ನೆ ಬಿದ್ದ ಮಳೆ ಬಳಕ ನಮಗೆ ಯಾವುದು ಮಳೆ ಅಂತ ದೊಡ್ಡ ಮಳೆ ಬಂದಿಲ್ಲ. ನಿಮ್ಮ ಕಡೆ ಮಳೆ ಹೆಂಗೈತಿ ಎಂತೈತಿ ಅನ್ನುವಂಥದ್ದು ಕಾಮೆಂಟ್ ಮಾಡಿರಿ. ಆದ್ರಿ ಮಳೆಗೆ ಹಾದಿ ತುಂಬ ಅನಿಬಿ ಅಂತ ಹೇಳ್ತಾರೆ. ಆಳಂಬಿ ಇದ ಮಳೆಯಾಗ ಹುಟ್ಟತಾವಂತ ಹೇಳ್ತಾರೆ. ಸತ್ಯನೋ ಸಹ ನನಗೆ ಗೊತ್ತಿಲ್ಲ. ಒಟ್ಟು ಪಂಚಮಿ ಎಡಕ ಬಲಕ ಶ್ರಾವಣ ತಿಂಗಳದಾಗ ಅನಿಬಿ ಸಿಗ್ತಿರ್ತಾವೆ ಅಳಂಬಿ. ಅಳಂಬಿ ಸಿಕ್ಕರೆ ಅದು ಒಂಥರ ಮಜಾ ಇರ್ತೈತಿ ತಿನ್ನಾಕ. ಬುಟ್ಟ ಅಳಂಬಿ ಅಂತೂ ಭಾಳ ಬೆಸ್ಟ್. ಛತ್ರಿ ಅಳಂಬಿ, ಆಟಕಾಟ ಬುಟ್ಟ ಅಳಂಬಿ ಮಸ್ತ್ ಇರ್ತೈತಿ. ನಿಮ್ಮ ಕಡೆ ಅಳಂಬಿ ಯಾವ ಸೀಸನ್ದಾಗ ಹುಟ್ಟುತ್ತಾವು ನೋಡುವಂಥವ್ರು ಯೂಟ್ಯೂಬ್ ನೋಡಿ ಕಮೆಂಟ್ ಮಾಡಬೇಕು ಅನ್ನೋ ಮನಸ್ಸುಳ್ಳಾರಿದ್ರೆ ದಯವಿಟ್ಟು ಮಾಡಬಹುದು. ಇಲ್ಲಾಂದ್ರೆ ನೋ ಟೆನ್ಷನ್, ಏನು ತಲೆ ಕೆಡಿಸ್ಕೊಳಂಗಿಲ್ಲ, ಬಿಟ್ಟು ಬಿಡ್ರಿ ನೋಡಿ. ಇದು ನನ್ನ ಮೊಬೈಲ್ನಾಗ ಇದೊಂಥ ಈ ಥರನೂ ವಿಡಿಯೋ ಮಾಡ್ಬೋದು ಅನ್ನೋದೊಂದು ಆಪ್ಷನ್ ಇತ್ತು, ಗೊತ್ತಿರಲಿಲ್ಲ, ಮೊನ್ನೆ ಗೊತ್ತಾಯಿತು. ಅದಕ್ಕೆ ಈ ರೀತಿ ಬ್ಯಾಕ್ನು ತೋರಿಸ್ಬೋದು, ಫ್ರಂಟು ಮಾತಾಡ್ಬೋದು ಇದ್ರೊಳಗೆ ಅಂತೇಳಿ ಗೊತ್ತೈತಿ. ಅದಕ್ಕೋಸ್ಕರ ಮೊದಲ ಬಾರಿಗೆ ಟ್ರೈ ಮಾಡತ್ತಾನೆ. ಇದು ಒಂದು ಹೆಂಗಿರ್ತೈತಿ ಅನ್ನುವಂಥದ್ದು ಕಾಮೆಂಟ್ ಮಾಡಿರಿ. ನನಗ್ರ ಚಲೋ ಅನ್ಸಾಕತ್ತೈತಿ. ಇತ್ತಾಗ ಹಿಂದಿಂದು ತೋರಿಸ್ಬೋದು, ಇತ್ಲಾಗ ನಾವು ಮುಂದೆ ಮಾತಾಡ್ಬೋದು, ಏನು ಅಭ್ಯಂತರ ಇಲ್ಲ. ಈ ರೀತಿ ಐತಿ. ಮತ್ತು ಮಳೆ ಹೋಗೈತಿ, ಫರಾಳದೇನು ಬೇಡ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.